ಅದು ಇವತ್ತಿನ ಕಾರ್ಯಕ್ರಮ ಪ್ರವಚನನೂ ಅಲ್ಲ, ಪುರಾಣನೂ ಅಲ್ಲ, ಬಯಲಾಟನೂ ಅಲ್ಲ. ಇವತ್ತಿನ ಕಾರ್ಯಕ್ರಮ ನಾವು ಕೆಲವು ವಿಚಾರಗಳನ್ನು ಅರ್ಥ ಮಾಡಿಕೊಂಡು ಸಮಾಜದಲ್ಲಿ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದು ಹೇಗೆ ಅಂತ ವಿಚಾರ ಮಾಡ್ತಕ್ಕಂಥ ಕಾರ್ಯಕ್ರಮ ಇದು. ಆ ರೀತಿ ಮಾಡಿದಾಗ ಮಾತ್ರ ನಾವು ಇವತ್ತು ನೀವು ಮೂರು ತಾಸು ನಿಮ್ಮ ಮನೆಗಳಿಂದ ನಿಮ್ಮ ಮೊಬೈಲ್ಗಳಿಂದ ಫ್ರೀ ಮಾಡ್ಕೊಂಡು ಕೂತ್ಕೊಂಡಿದ್ದು ಅರ್ಥ ಆಗ್ತದೆ, ಸಾರ್ಥಕ ಆಗ್ತದೆ. ನಾವು ದೂರದಿಂದ ಬಂದು ನಿಮ್ಮ ಹತ್ರ ಮಾತಾಡಿದ್ದು ಸಾರ್ಥಕ ಆಗ್ತದೆ. ಹಾಗಿದ್ರೆ ಏನ್ ಮಾಡ್ಬೇಕು ನಾವು, ಹೇಗೆ ಅರ್ಥ ಮಾಡ್ಕೊಳ್ಬೇಕು ಪರಿಸ್ಥಿತಿಯನ್ನು? ಇಲ್ಲಿ ನಾನು ಒಂದು ಮಾತು ಕೇಳ್ತೀನಿ. ನೀವಿರ್ತಕ್ಕಂಥವ್ರು ಎಲ್ಲರೂ ಹಳ್ಳಿಯವರು ಇರ್ಬೋದು, ಕೆಲವರು ವಿದ್ಯಾವಂತರು ಇರ್ಬೋದು, ಕೆಲವರು ವಿದ್ಯಾಭ್ಯಾಸ ಮಾಡಕ್ ಆಗದೆ ಇರ್ಬೋದು. ಆದ್ರೆ ನಿಮ್ಮೆಲ್ಲರಿಗೂ ಕೂಡ ಯೋಚನೆ ಮಾಡೋದಕ್ಕೆ ಶಕ್ತಿ ಇದೆ, ಆಲೋಚನೆ ಮಾಡೋದಕ್ಕೆ ಸಾಧ್ಯ ಇದೆ. ಸರಿ ಯಾವುದು ತಪ್ಪು ಯಾವುದು ಅಂತ ನಿರ್ಧಾರ ಮಾಡೋ ಶಕ್ತಿ ಇದೆ. ಹೌದಲ್ಲ ಯಜಮಾನ್ರೆ? ಸರಿ ಯಾವುದು ತಪ್ಪು ಯಾವುದು ಅಂತ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಇದೆ. ಹಾಗಿದ್ದು ನಾವು ನಿರ್ಧಾರ ಮಾಡಬೇಕಾಗಿರೋದು ಯೋಚನೆ ಮಾಡಬೇಕು, ಸರಿ ಯಾವುದು ತಪ್ಪು ಯಾವುದು ಅನ್ನೋದನ್ನ ವಿಂಗಡಣೆ ಮಾಡಬೇಕು. ಅಲ್ಲಿ ಎಲ್ಲಿ ತಪ್ಪು ನಡೀತದೆ, ತಪ್ಪು ಮಾಡ್ತಕ್ಕಂಥವ್ರು ರಾಜಕಾರಣಿಗಳಾಗಿರ್ಬೋದು, ರಾಜಕೀಯ ಪಕ್ಷಗಳಾಗಿರ್ಬೋದು, ದೊಡ್ಡ ಮನುಷ್ಯರಾಗಿರ್ಬೋದು, ಶ್ರೀಮಂತರಾಗಿರ್ಬೋದು, ಪ್ರಶ್ನೆ ಮಾಡ್ಬೇಕು. ಎಲ್ಲಿ ಸರಿ ಇರ್ತದೆ, ಸರಿ ಇರ್ತಕ್ಕಂಥ ಸರಿ ಇದ್ದಂತ ಸರಿ ಮಾತ್ರ ಹೇಳಿರ್ತಕ್ಕಂಥವ್ರು ಬಡವ ಆಗಿರ್ಬೋದು, ಹುಡುಗ ಆಗಿರ್ಬೋದು, ನಮ್ಮೂರವರಾಗಿರ್ಬೋದು, ಇನ್ನೊಂದು ಊರಿನವರಾಗಿರ್ಬೋದು, ಸರಿ ಇದ್ದದ್ದನ್ನ ಸರಿ ಅಂತ ಹೇಳ್ಬೇಕು. ಇವತ್ತು ಅದೇ ದೊಡ್ಡ ಅಭಾವ ಆಗ್ಬಿಟ್ಟಿದೆ. ನಮ್ಗೆ ಸತ್ಯ ಎತ್ತಿ ಹಿಡಿಯೋದಕ್ಕೆ ಬರೋದಿಲ್ಲ, ಮುಲಾಜಿಗಳು ಕೆಲಸ ಮಾಡ್ತೇವೆ. ನಾವೆಲ್ಲರೂ ನಮಗೆ ಗೊತ್ತಿಲ್ದೇನೆ, ನಾವೆಲ್ಲರೂ ನಮಗ್ ಗೊತ್ ನಮಗೆ ಗೊತ್ತಿಲ್ದೇನೆ ಒಂದೊಂದು ಪಕ್ಷಕ್ಕೆ ಅಂಟ್ಕೊಂಡ್ಬಿಟ್ಟಿರ್ತೀವಿ. ನಾವೆಲ್ಲರೂ ನಮಗೆ ಗೊತ್ತಿಲ್ದೇನೆ ಒಂದೊಂದು ಜಾತಿಗೆ ಅಂಟ್ಕೊಂಡ್ಬಿಟ್ಟಿರ್ತೀವಿ. ನಾವೆಲ್ಲರೂ ನಮಗೆ ಗೊತ್ತಿಲ್ದೇನೆ ಒಂದೊಂದು ಧರ್ಮಕ್ಕೆ ಅಂಟ್ಕೊಂಡ್ಬಿಟ್ಟಿರ್ತೀವಿ.
ಅದಕ್ಕೆ ಹೇಳಿದ್ ನಾನು ಯೋಚನೆ ಮಾಡ್ರಿ. ನಾನು ಹುಟ್ಟೋದಕ್ಕಿಂತ ಮುಂಚೆ ಯಾವ ತಂದೆ ತಾಯಿ ಹೊಟ್ಟೆಯಲ್ಲಿ ಹುಟ್ಟುತ್ತೀನಿ ಗೊತ್ತಿದ್ದಿಲ್ಲ ನಮ್ಮ ನನಗೆ. ನೀವಿರ್ತಕ್ಕಂಥವ್ರು ಯಾರು ಕೂಡ ಹುಟ್ಟೋದಕ್ಕಿಂತ ಮುಂಚೆ ಯಾವ ತಂದೆ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದ ಗೊತ್ತಿತ್ತ ನಿಮ್ಗೆ? ಗೊತ್ತಿಲ್ಲ. ಬಹುಶಃ ಗೊತ್ತಿದ್ದು ಅರ್ಜಿ ಹಾಕೊಂಡ್ ಬರ್ತಾ ಇದ್ವಿ, ಬ್ರಾಹ್ಮಣರ ಹೊಟ್ಟೆಯಲ್ಲಿ ಹುಟ್ಟಿಸು ಅಂತ ಹೇಳಿ, ಯಾಕಂದ್ರೆ ಅವ್ರು ದೊಡ್ಡ ಕುಲ ಅಂತ, ಅಥವಾ ಅಂಬಾನಿ ಮನೆಯಲ್ಲಿ ಹುಟ್ಟಿಸು, ರೊಕ್ಕ ಶ್ರೀಮಂತ ಇರ್ತಾನೆ ಅಂತ. ಗೊತ್ತಿಲ್ವಲ್ಲ ನಮಗೆ. ಅರ್ಜಿ ಹಾಕೊಂಡು ಹುಟ್ಟಿದೀವ ನಾವು, ಇಂಥ ಜಾತಿಯಲ್ಲಿ ಹುಟ್ಟಬೇಕು ಅಂತ. ಹುಟ್ಟು ಅನ್ನೋದು ಆಕಸ್ಮಿಕ, ಹೌದಾ ಇಲ್ಲ? ಹುಟ್ಟು ಅನ್ನೋದು ಆಕಸ್ಮಿಕ. ಆದ್ರೆ ಹುಟ್ಟಿದ ಮೇಲೆ ಸಾವು ಅಂತಕ್ಕಂಥದ್ದು ಖಚಿತ. ಹುಟ್ಟಿದ ಮನುಷ್ಯ ಪ್ರತಿಯೊಬ್ಬರು ಸಾಯಲೇಬೇಕು. ನಮಗೆ ಡೇಟ್ ಆಫ್ ಬರ್ತ್ ಗೊತ್ತಿದೆ, ಹುಟ್ಟಿದ ದಿನಾಂಕ ಗೊತ್ತಿದೆ, ಆದ್ರೆ ಸಾಯೋದು ಯಾವತ್ತು ಗೊತ್ತಿಲ್ಲ. ನಮ್ಮ ಆರೋಗ್ಯ ನಿರ್ಧಾರ ಮಾಡ್ತದೆ, ಆದ್ರೆ ಸಾಯಲೇಬೇಕು ಒಂದ್ ದಿವಸ. ಆದ್ರೆ ಹುಟ್ಟು ಸಾವಿನ ಮಧ್ಯದಲ್ಲಿ ಒಂದು ಸಾರ್ಥಕ ಜೀವನ ನಡೆಸಿದೀವ ಅನ್ನೋ ಪ್ರಶ್ನೆ, ಹುಟ್ಟು ಸಾವಿನ ಮಧ್ಯದಲ್ಲಿ ಒಂದು ಸಾರ್ಥಕ ಜೀವನ ನಡೆಸಿದೀವ ಅನ್ನೋ ಪ್ರಶ್ನೆ ಸಾಯೋ ಸಂದರ್ಭದಲ್ಲಿ ಬಂದು ನಾನು ಏನೋ ಮಾಡಿ.
ಹೃದಯದ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇರ್ತಕ್ಕಂಥದ್ದು ಯುವ ಜನತೆ. ಅದಕ್ಕೆ ಇವತ್ತು ಪ್ರತಿಯೊಬ್ಬ ವ್ಯಕ್ತಿಗಳು ಅವ್ರು ಯಾವುದೇ ರಂಗದ ವ್ಯಕ್ತಿಗಳಾಗಿರ್ಲಿ ಯುವಕರ ಬಗ್ಗೆ ಮಾತಾಡ್ತಾರೆ. ಇವತ್ತು ನಾವು ಭಾರತ ದೇಶದ ಯುವಕರು ಒಂದು ವಿಷಯನ ಅರ್ಥ ಮಾಡ್ಕೋಬೇಕು. ಇವತ್ತು ಭಾರತದಲ್ಲಿ ಯುವಕರ ಪರಿಸ್ಥಿತಿ ಬಹಳ ಚಿಂತಾಜನಕವಾಗಿದೆ. ಒಂದು ಸಂದರ್ಭದಲ್ಲಿ ದೇಶದಲ್ಲಿ ದೇಶಕ್ಕೆ ಅನ್ನ ಬೆಳೆಯುವಂತ ರೈತರ ಆತ್ಮಹತ್ಯೆ ಸಂಖ್ಯೆಗಳು ಹೆಚ್ಚಿದ್ವು. ಆದ್ರೆ ಇವತ್ತು ದುರಂತ, ಆ ರೈತರನ್ನ ಹಿಂದಿಕ್ಕಿ ಇವತ್ತು ಯುವ ಜನರು ಜೀವನನ ನಡೆಸಕ್ಕಾಗದೆ, ಜೀವನಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಸುಭದ್ರ ಬದುಕನ್ನ ಕಟ್ಟಕ್ಕ ಕಟ್ಕೊಳಕ್ಕಾಗದೆ ಆತ್ಮಹತ್ಯೆ ಮೊರೆ ಹೋಗ್ತಾ ಇದ್ದಾರೆ. ಇಲ್ಲ ಇವತ್ತು ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ, ಕ್ರಿಮಿನಲ್ಗಳಾಗ್ತಾ ಇದ್ದಾರೆ. ಇಲ್ಲ ಹೆಂಗೋ ಜೀವನ ನಡೆಸೋಣ ಅಂತ ತಮ್ಮ ಸ್ವಾಭಿಮಾನನ ಕಳ್ಕೊಂಡು ಬದುಕುವಂತ ವ್ಯಕ್ತಿಗಳಾಗಂತ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದಾರೆ. ಈಗ ನಮ್ಮ ಮುಂದೆ ಭಗತ್ ಸಿಂಗ್ ಇದ್ದಾರೆ. ಭಗತ್ ಸಿಂಗ್ ಸಹ ಜೀವ ಕೊಟ್ಟಾಗ ಇಪ್ಪತ್ತ್ ಮೂರು ವರ್ಷ ನಾಲ್ಕೈದು ತಿಂಗಳು ಅವ್ರಿಗೆ. ಇಪ್ಪತ್ತ್ ಮೂರು ವರ್ಷದ ಯುವಕ ಇಡೀ ಬ್ರಿಟಿಷ್ ಸಾಮ್ರಾಜ್ಯನ ನಡಗಿಸಿದ್ರು. ಕೇವಲ ಜೀವ ಕೊಟ್ರು ಅಂತ ನಾವ್ಯಾರು ಭಗತ್ ಸಿಂಗ್ ನೆನ್ಸ್ಕೊಳ್ತಾ ಇಲ್ಲ. ಅವರ ಪ್ರಾಣಾರ್ಪಣೆ, ಅವರು ಪ್ರಾಣ ಅರ್ಪಿಸಿ ತೊಂಬತ್ತು ವರ್ಷ ಗತಿಸಿದ್ರು ಸಹ ಇವತ್ತಿಗೂ ಕೂಡ ಇಡೀ ದೇಶ ಮತ್ತು ಜಗತ್ತಿಗೆ ಅವರ ಸಾವು ಒಂದು ಪ್ರೇರಣೆ. ಅನ್ಯಾಯದ ವಿರುದ್ಧದ ಹೋರಾಟಕ್ಕೆ ಭಗತ್ ಸಿಂಗ್ ಜೀವನ ಮತ್ತು ವ್ಯಕ್ತಿತ್ವ ಆದರ್ಶ. ಈ ಕಾರಣಕ್ಕಾಗಿ ನಾವು ಭಗತ್ ಸಿಂಗ್ ಅವ್ರನ್ನ ನೆನ್ಸ್ಕೊಳ್ತಾ ಇದ್ದೀವಿ. ಅವ್ರ ಯುವಕರಿಗೆ ಒಂದು ಕರೆ ಕೊಟ್ರು. ಆ ಯುವಕರಿಗೆ ಕರೆ ಕೊಟ್ಟಿದ್ದೆ.
ಇಲ್ಲಿ ಭಗತ್ ಸಿಂಗ್ ನಮಗ್ ಮತ್ತೆ ಬೇಕು ಅನ್ನೋದನ್ನ ನಾನು ಮತ್ತೆ ಹೇಳಕ್ ಹೊರಟಿದ್ದೀನಿ. ಯಾಕೆ ಅಂದ್ರೆ ಭಗತ್ ಸಿಂಗ್ ಅವತ್ತೇ ಹೇಳಿದ್ರು ನೋಡಿ, ಒಂದು ವೇಳೆ ಈ ದೇಶದ ರೈತರು, ಕಾರ್ಮಿಕರು, ಹೆಣ್ಣು ಮಕ್ಕಳು, ವಿದ್ಯಾರ್ಥಿ, ಯುವಕರು ಒಗ್ಗಟ್ಟಾಗಿ ಹೋರಾಟ ಮಾಡ್ಲಿಲ್ಲ ಬ್ರಿಟಿಷರ ವಿರುದ್ಧ ಅಂದ್ರೆ ಇಲ್ಲಿ ಕೇವಲ ಸಂಧಾನ ಆಗುತ್ತೆ. ಕುರ್ಚಿ ಬಿಟ್ಟು ಬ್ರಿಟಿಷರು ಹೋಗ್ತಾರೆ, ಆ ಜಾಗಕ್ಕೆ ನಮ್ಮ ದೇಶದ ದೊಡ್ಡ ದೊಡ್ಡ ಶ್ರೀಮಂತರು ಬಂದು ಕೂತ್ಕೊಳ್ತಾರೆ. ಟಾಟಾ, ಬಿರ್ಲಾ, ಅಂಬಾನಿ, ಅದಾನಿಗಳು ಬಂದು ಕೂತ್ಕೊಳ್ತಾರೆ. ಇವತ್ತಲ್ಲಿ ನಮಗೆ ನಿಜವಾದ ಸ್ವಾತಂತ್ರ್ಯ ಸಿಗಕ್ ಸಾಧ್ಯನೇ ಇಲ್ಲ ಅಂತ ಭಗತ್ ಸಿಂಗ್ ಅವತ್ತೇ ಹೇಳಿದ್ರು. ಇದೇ ಸತ್ಯ ಆಗಿದೆ ಅಲ್ವಾ ಇವತ್ತು? ಹೆಣ್ಣು ಮಕ್ಕಳಿಗೆ ಸ್ವಾತಂತ್ರ್ಯ ಇಲ್ಲ, ವಿದ್ಯಾರ್ಥಿಗಳಿಗೆ ಅವ್ರ ಕನಸು ಕನಸುಗಳೇನಿದೆ ಅದನ್ನ ಪೂರ್ಣ ಮಾಡ್ಕೊಳಕ್ ಆಗ್ತಾ ಇಲ್ಲ, ಯುವಕರಿಗೆ ಉದ್ಯೋಗಗಳಿಲ್ಲ, ರೈತರದಿಂದ ಪರಿಸ್ಥಿತಿ ಕೇಳೋದೇ ಬೇಡ. ಭಗತ್ ಸಿಂಗ್ ರವರು ಮತ್ತೆ ಮತ್ತೆ ನಮಗ್ ಬೇಕು, ಅವರ ವಿಚಾರಗಳನ್ನ ನಾವು ಮೈಗೂಡಿಸ್ಕೊಳ್ಬೇಕು. ಕೇವಲ ಭಗತ್ ಸಿಂಗ್ ಫೋಟೋಕ್ಕಷ್ಟೇ ಸೀಮಿತ ಆಗ್ಬಾರ್ದು, ಪ್ರೋಗ್ರಾಮಿಗಷ್ಟೇ ಸೀಮಿತ ಆಗಬಾರ್ದು ಅನ್ನೋದು ನಮ್ಮ ಸಂಘಟನೆಗಳ ಉದ್ದೇಶ ಸ್ನೇಹಿತರೆ. ಇಲ್ಲಿ ಇನ್ನೊಂದು ವಿಷಯವನ್ನ ಹೇಳಿ ನಾನು ನನ್ನ ಮಾತುಗಳನ್ನ ಮುಗಿಸ್ತೀನಿ. ಸ್ವಾತಂತ್ರ್ಯ ಹೋರಾಟ ಏನ್ ನಡೀತು, ಸ್ವಾತಂತ್ರ್ಯ ಹೋರಾಟದಲ್ಲಿ ಹೆಣ್ಣು ಮಕ್ಕಳು ಭಾಗವಹಿಸ್ಬೇಕು ಅನ್ನೋದ್ರ ಬಗ್ಗೆನೇ ತಪ್ಪು ಕಲ್ಪನೆಗಳಿತ್ತು. ಹೆಣ್ಣು ಮಕ್ಕಳಿಗೆ ಏನ್ ಸಾಧ್ಯ ಬಿಡಿ, ಬೆಳಕನ್ನು ಇದ್ ಮಾಡ್ಕೊಂಡಿರ್ಲಿ, ಬಹಳ ಅಂದ್ರೆ ಟ್ಯಾಬ್ಲೆಟ್ ಗಳನ್ನ ಹಂಚ್ಕೋತಾ ಇರ್ಲಿ ಅನ್ನೋದು ಒಂದು ತಿಳುವಳಿಕೆ ಆಗಿತ್ತು. ಭಗವತಿ ಚರಣ್ ಅಂತೇಳಿ ಅವರ ಹೆಂಡತಿ ದುರ್ಗಾವತಿ ದೇವಿ ಅಂತೇಳಿ ಅವರು ಕೂಡ ಭಗತ್ ಸಿಂಗ್ ಅವರ ಜೊತೆ ಜೊತೆಗೆ ಹೋರಾಟದಲ್ಲಿ ಭಾಗವಹಿಸ್ತಾರೆ ಸ್ನೇಹಿತರೆ. ಭಗತ್ ಸಿಂಗ್ ರವರು ಲಾಹೋರ್ ಪಿತೂರಿ ಪ್ರಕರಣದಲ್ಲಿ ಅಂದ್ರೆ ಒಂದೇ ಊರಿಂದ ಇನ್ನೊಂದು ಊರಿಗೆ ಅವರು ತಪ್ಪಿಸ್ಕೊಂಡು ಹೋಗಲಿಕ್ಕೆ ಸಹಾಯ ಮಾಡಿರ್ತಕ್ಕಂಥ ಧೀರ ಮಹಿಳೆ ದುರ್ಗಾವತಿ ದೇವಿ. ಅಂದ್ರೆ ಭಗತ್ ಸಿಂಗ್ ಭಗತ್ ಸಿಂಗ್ ಪ್ರಕಾರ ಹೆಣ್ಣು ಮಕ್ಕಳು ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಗಂಡು ಮಕ್ಕಳಿಗೆ ಸರಿಸಮಾನವಾಗಿ ಭಾಗವಹಿಸಬೇಕು ಅನ್ನೋದಾಗಿತ್ತು. ಈ ನಿಟ್ಟಿನಲ್ಲಿ ನಾವು ದುರ್ಗಾವತಿ ದೇವಿಯನ್ನ ತುಂಬಾ ಗೌರವದಿಂದ, ತುಂಬಾ ಘನತೆಯಿಂದ ಕಾಣ್ತಾರೆ ಸ್ನೇಹಿತರೆ. ಇಲ್ಲಿ ಇವತ್ತು ಕೂಡ ಈ ಒಂದು ಹೋರಾಟ ಅಂತಂದ್ರೆ, ಮಹಿಳಾ ಹೋರಾಟ ಅಂದ್ರೆ ಅದು ಪುರುಷರ ವಿರುದ್ಧ ವಿರುದ್ಧ ಅಲ್ಲ, ಗಂಡ್ ಮಕ್ಕಳ ವಿರುದ್ಧ ಅಲ್ಲ. ಅದು ಇಡೀ ಸಮಾಜದಲ್ಲಿರ್ತಕ್ಕಂಥ ಅನ್ಯಾಯ, ಬಡತನ, ಶೋಷಣೆ ಎಲ್ಲವೂ ಹೋಗ್ಬೇಕು ಅಂದ್ರೆ ಹೆಣ್ಮಕ್ಳು ಗಂಡ್ಮಕ್ಳು ಇಬ್ರು ಸೇರಿ ಹೋರಾಟಗಳನ್ನ ಮಾಡ್ಬೇಕಾಗತ್ತೆ.
पगड़ी संभाल जट्टा पगड़ी संभाल होए, पगड़ी संभाल जट्टा पगड़ी संभाल होए। ना जाए ओ तेरे ना जाए माल जट्टा पगड़ी संभाल होए। बदल के तू अपनी तकदीर पड़ जा ऐसा इनके पल्ले कर दे इनके पल्ले।
जंजीरें बदले तू अपनी तकदीरें, पड़ जा ऐसा इनके पल्ले कर दे इनके पल्ले बल्ले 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 बल्ले। आसमां को भी वो झुकाए झुकाए यारो जो कभी भी हिम्मत ना हारे। आदमी यहाँ पे जो चाहे जो चाहे यारो, वो जमीन पे लाए सितारे। बांधा किसने तेज हवा को, वक्त को किसने देखा, मेहनत से ही बदलेगी तेरे हाथों की रेखा। तेरे लुट ना जाए, तेरा लुट ना जाए मान जट्टा पगड़ी संभाल होए। पगड़ी संभाल जट्टा पगड़ी संभाल होए। ना जाए तेरा लुट ना जाए मान जट्टा पगड़ी संभाल होए। तोड़ गुलामी की जंजीरें बदले तू अपनी तकदीरें, बढ़ जा ऐसा इनके पल्ले कर दे इनकी बल्ले।
फरोशी की तमन्ना अब हमारे दिल में है, देखना है जोर कितना बाजुए कातिल में है। बाजुए कातिल में है, देख सकता है तो तू भी देख ले आसमां, हौसला ये देख के कातिल बड़ी मुश्किल में है। अपने ही लहू से हम लिखेंगे अपनी दास्तां, जालिमों से छीन लेंगे ये ज़मीं ये आसमां। अपने ही लहू से हम लिखेंगे अपनी दास्तां, जालिमों से छीन लेंगे ये ज़मीं ये आसमां। सर फिरे जवान हमको मौत से भी ना डरे, आज देश पे ये क्यों गवारा हम करें, मुल्क पे कुर्बान हो ये आरज़ू मिलती नहीं। सरफरोशी की तमन्ना अब हमारे दिल में है, सरफरोशी की तमन्ना अब हमारे दिल में है, देखना है जोर कितना दिल में है।